ಹಲೋ, ದೋಸ್ತಿ ದರ್ಬಾರ್ ಬಳಬಟ್ಟಿ ಗೆಳೆಯ ವರ್ಸಸ್ ಟಿಪ್ಪು ಸುಲ್ತಾನ್ ಅತ್ಯಂತ ವಿಜೃಂಭಣೆಯಿಂದ ಈ ಆಟವನ್ನ ಪ್ರದರ್ಶನ ಮಾಡುತ್ತಿದ್ದಾರೆ. ಅತ್ಯಂತ ಕಾತುರತೆಯಿಂದ ವೀಕ್ಷಕರು ನೋಡುತ್ತಿದ್ದಾರೆ ಯಾರ ವಿಜಯ ಸಾಧಿಸಬಹುದೆಂದು. ಅತ್ಯಂತ ಚಾಣಾಕ್ಷತನದಿಂದ ಇಬ್ರು ಡ್ರೈವರ್ಗಳು ಗಾಡಿಯನ್ನ ಚಲಾಯಿಸುತ್ತಿದ್ದಾರೆ.
ಅರೆ ಅಕ್ಕ,
ಅತ್ಯಂತ ತಿಂಡಿಯ ಆಟ ಇದಾಗಿದೆ. ಸೀದಾ ಮಾಡ್ಕೋಣ ಗಾಡಿ, ಸೀದಾ ಮಾಡ್ಕೋ
ಅರೆ ಅಕ್ಕ,
ಅಕ್ಕ ಬಿಡು. ದೋಸ್ತಿ ದರ್ಬಾರ್ ಬಳಬಟ್ಟಿ ಗೆಳೆಯ ವರ್ಸಸ್ ಟಿಪ್ಪು ಸುಲ್ತಾನ್ ಕೊಣ್ಣೂರು 7 ಎರಡು ಗಡಿಗಳ ನಡುವೆ ಅತ್ಯಂತ ಬಿರುಸಿನ ಆಟ ನಡೆಯುತ್ತಿದೆ.
ಏ ಸರಿ ಮುಂದಕ್ಕ ಬಾ ಮುಂದ್ರ ಗೆರಿ ಎಲ್ಲೈತಿ?
ಅತ್ಯಂತ ಮೊದಲನೇ ಸುತ್ತಿನಲ್ಲಿ ಟಿಪ್ಪು ಸುಲ್ತಾನ್ ಕೊಣ್ಣೂರು ವಿಜಯ ಸಾಧಿಸಿದೆ. ಈಗ ಎರಡನೇ ಸುತ್ತು ಕೂಡ ಏನಾಗುತ್ತದೆ ಅಂತ ಕಾತುರತೆಯಿಂದ ನಾವೆಲ್ಲರೂ ನೋಡುತ್ತಿದ್ದೇವೆ. ಮುಂದಿನ ತಯಾರಿ ಮುಚ್ಚಂಡಿ ಹುಲಿ ವರ್ಸಸ್ ಪೌಡ ಬಸವೇಶ್ವರ ರೆಡ್ಡಿ ಹುಲಿ ಅಂಗಡಿಗೇರಿ. ಪೌಡ ಬಸವೇಶ್ವರ ರೆಡ್ಡಿ ಹುಲಿ ಅಂಗಡಿಗೇರಿ ವರ್ಸಸ್ ಮುಚ್ಚಂಡಿ.
ಸರಿ ಎಂದಕ ಸರಿ
ದೂರ ಸರದ್ ನಿಂತ್ ನೋಡ್ರಿ. ಅತ್ಯಂತ ರೋಮಾಂಚನಕಾರಿ ಆಟ ಇದು.
ಸರಿ ಸೀದಾ ಮಾಡ್ರಿ ಸೀದಾ.
ಗೆಲುವಿಗೆ ತಡವಾಗಿದ್ದರೂ ಪರವಾಗಿಲ್ಲ, ಒಮ್ಮೆ ಗೆದ್ದರೆ ಎದುರಾಳಿಯ ಎದೆಯಲ್ಲಿ ನಡುಕ ಹುಟ್ಟುವಂತೆ ಈ ಸ್ಪರ್ಧೆಯನ್ನ ಮಾಡುತ್ತಿದ್ದಾರೆ.
ಸರಿ ಸರಿ. ಅಲ್ಲ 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 ಅಲ್ಲ, ಹಾ ಏನು ಗಾಡಪ್ಪ ಇವು ಎರಡು ಬೆಂಕಿ ಬೆಂಕಿ.
ಗಂಡ ಗಾಡಿ ಬ್ಯಾಂಕ್ ಹೇಳ್ತದ ಈಗ.
ಏ ವಾದ ವರ್ಷನು ರೋಡ್ ಇವ್ರೇ ಕೆಲ್ಸ್ಯಾರ ಇಬ್ರು. ಏ ವಾದ ಇವ್ರ ಕಾಕ್ರೇಟ್ ಆಗಾಕಸ್ತೀನಿ ನೀವು ಪ್ಯಾಕ್ ಪ್ಯಾಕ್ ಈಗ ಇಬ್ರಿಗೆ. ಅಡ್ರಿ ಬಿಟ್ಬಿಟ್ರ ಪ್ಯಾಕ್ ಮಾಡಕ್ ಹೋಗ್ಬೇಡ್ರಿ.
ನಿಮ್ ಶಕ್ತಿ ಆಟ ತೋರ್ಸೋದಲ್ಲ, ಯುಕ್ತಿನ ಜ್ಞಾನದಿಂದ ಶಕ್ತಿಯಿಂದ ಈ ಆಟವನ್ನು ಪ್ರದರ್ಶಿಸಿ ವಿಜಯವನ್ನ ಸಾಧಿಸಬೇಕು.
ಅಕ್ಕ ಕಾಶಿ ಮಿರ್ಗಿ ದೋಸ್ತರ
ಅಡಿ 9.